Hello hi friends, ನನ್ನ ಹೆಸರು ದಯಾನಂದ್. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಮನೆಯಲ್ಲೇ ತಯಾರಿಸೋಕ್ಕಾಗುವಂತಹ ಒಂದು ಸ್ಪೆಷಲ್ ಹೋಮ್ ಹೇರ್ ಡೈಯನ್ನು ತಯಾರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಇದು ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನೋಡಿ ಎಷ್ಟು ಕಪ್ಪಾಗಿದೆ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ರಿಕ್ವೆಸ್ಟು, ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಇಂಗ್ರೀಡಿಯೆಂಟ್ಸ್ನ ತಯಾರಿಸೋಕ್ಕೆ ಎಲ್ಲದಕ್ಕಿಂತ ಮುಂಚೆ ಕಬ್ಬಿಣದ ಹೆಂಚನ್ನು ತಗೋಬೇಕು. ಹಾಗೆ ಮೂರು ಸ್ಪೂನಷ್ಟು ಕಲಂಜಿ ಸ್ವೀಟ್ಸ್ ಹಾಕ್ಕೊತ ಇದ್ದೀನಿ. ನೋಡಿ ಫ್ರೆಂಡ್ಸ್, ಗ್ಯಾಸ್ ಫ್ಲೇಮ್ ಸಿಮ್ಮಲ್ಲಿ ಇಕ್ಕೋಬೇಕು. ಕಲೋಂಜಿ ವೈಟ್ ಹೇರ್ಸ್ನ ಬ್ಲ್ಯಾಕ್ ಮಾಡೋದಕ್ಕೆ ರಾಮಬಾಣನೇ ಅಂತ ಹೇಳ್ಬೋದು. ನೋಡಿ, ನಾನು ಇಲ್ಲಿ ಕಲೋಂಜಿ ಸೀಡ್ಸ್ ತಗೊಂಡಿದ್ದೀನಿ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಕೂದಲು ಉದುರುವ ಸಮಸ್ಯೆ ಆಗಲಿ, ಡ್ಯಾಂಡ್ರಫ್ಸ್ ಆಗಲಿ ಯಾವುದೂ ಇಲ್ದಿರ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ಕಪ್ಪಗೆ ಫ್ರೈ ಆದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ನುಣ್ಣಗಾಗಿರಬೇಕು. ಪುಡಿ ಆದಮೇಲೆ ಮತ್ತೆ ನಾವು ಕಲಂಜಿನ ಬಿಸಿ ಮಾಡಿರೋ ತವ ಇರುತ್ತಲ್ಲ, ಅದೇ ತವ ಮೇಲೆ ಅದನ್ನು ಹಾಕ್ಕೋಬೇಕು. ನೋಡಿ ಫ್ರೆಂಡ್, ನಾನು ಇಲ್ಲಿ ಆಯಿಲ್ ಏನೂ ತಗೊತಾ ಇಲ್ಲ, ಬರೀ ನೀರು ಮಾತ್ರ ತಗೊಂಡಿದ್ದೀನಿ. ನೋಡಿ, ಈ ನೀರನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು. ಮತ್ತು ಅದನ್ನು ಗ್ಯಾಸ್ ಮೇಲೆ ಇಕ್ಕಿ ಚೆನ್ನಾಗಿ ಕುದಿಯೋ ಥರ ಬಿಸಿ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಕುದೀತಾ ಕುದೀತಾ ಅದು ಮಂದ ಆಗುತ್ತೆ. ಅದು ಗಟ್ಟಿ ಆಗುವವರೆಗೂ ಚೆನ್ನಾಗಿ ಬಿಸಿ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಈ ಥರ ಹೇರ್ ಡೈನ ವಾರಕ್ಕೊಮ್ಮೆ ಹಚ್ಚೋದ್ರಿಂದ ನಮ್ಗೆ ಎಷ್ಟೇ ಬಿಳಿ ಕೂದಲಿದ್ರೂ ಕಪ್ಪಾಗೋ ಕಪ್ಪಾಗುತ್ತೆ ಫ್ರೆಂಡ್ಸ್. ಚಿಕ್ಕ ಮಕ್ಕಳಿಂದ ಹಿಡಿದು ಎಪ್ಪತ್ತೆಂಬತ್ತು ವಯಸ್ಸುವರೆಗೂ ಯಾ ಯಾವುದೇ ಬಿಳಿ ಕೂದಲಿದ್ದರೂ ಕಪ್ಪಾಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಈ ರೀತಿ ಚೆನ್ನಾಗಿ ಕುದಿಬೇಕು. ನೋಡಿ, ಇಷ್ಟು ಮಂದಕ್ಕಾದಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟು ಇದನ್ನು ರಾತ್ರಿ ಪೂರ್ತಿ ನೆನೆಯಕ್ಕೆ ಬಿಟ್ಬಿಡಬೇಕು. ನೋಡಿ ಫ್ರೆಂಡ್ಸ್, ರಾತ್ರಿ ಪೂರ್ತಿ ನೆಂದಿದ್ದಾಗಿದೆ. ಇಲ್ಲಿ ನಾವು ತಯಾರಿಸಿರುವ home made hair dye ready. ಇದನ್ನು ವಾರಕ್ಕೊಮ್ಮೆ ಹಚ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you.